ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲಡಾಖ್ನ ಪರಿಸ್ಥಿತಿ ಯಾವ ರೀತಿಯಾಗಿದೆ ನೀವು ಕೂಡ ಗಮನಿಸ್ತಾ ಇರ್ತೀರಾ. ಒಂದ್ ರೀತಿ Nepal ದಲ್ಲಿ ಆದಂತ ರೀತಿಯಲ್ಲೇ ಇಲ್ಲೂ ಕೂಡ ಜೆನ್ಜಿಗಳ ಹೋರಾಟ ಏನಾದ್ರೂ ಬೇರೆ ಬೆಳವಣಿಗೆಗಳಿಗೆ ಕಾರಣ ಆಗಬಹುದಾ, ಒಂದಷ್ಟು ಹೊಸ ಬದಲಾವಣೆಗಳಾಗಬಹುದಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಲಡಾಖ್ಗೆ ಇಲ್ಲಿ ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯ ರೂವಾರಿ ಅಂತ ಹೇಳಿದ್ರೆ, ಈ ಪ್ರತಿಭಟನೆಯ ವಿಚಾರ ಅಂತ ಬಂದಾಗ ಒಂದಷ್ಟು ಮುನ್ನೆಲೆಗೆ ಬಂದಿರುವಂತ ವ್ಯಕ್ತಿ ಅಂತಂದ್ರೆ Sonam Wangchuk. ಕೆಲವು ದಿನಗಳಿಂದ ಈ ಪ್ರತಿಭಟನೆಯಲ್ಲಿ ಇವರು ಕಾಣಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಈ ಯುವ ಜನರ ಪ್ರತಿಭಟನೆಯ ಪ್ರೇರಣೆಯಾಗಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಹಲವಾರು ದಿನಗಳಿಂದ ಅವರು ಲಡಾಖ್ಗೆ ವಿಶೇಷ ಸ್ಥಾನಮಾನವನ್ನ ಕೊಡಲೇಬೇಕು ಅಂತ, ಹಾಗೆ ಸಂವಿಧಾನದ ಆರನೇ ಶೆಡ್ಯೂಲ್ ಅನ್ನ ತಮ್ಮ ಪ್ರಾಂತ್ಯಕ್ಕೂ ಕೂಡ ವಿಸ್ತರಣೆ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಶಾಂತಿಯುತವಾಗಿಯೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಸೋನಂ ಹಾಗೂ ಅವರ ಜೊತೆ ಕೆಲವು ಸಮಾನ ಮನಸ್ಕರು ಇದೇ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಉಪವಾಸ ಸತ್ಯಾಗ್ರಹವನ್ನ ನಡೆಸ್ತಾ ಇದ್ರು. Sonam Wangchuk ಬೇರೆ ಯಾರೂ ಅಲ್ಲ. ನಿಮಗೆ ಒಂದು ವಿಷಯ ಹೇಳಿದ್ರೆ ನೆನಪಾಗಬಹುದು, ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಚಿತ್ರ ರಿಲೀಸ್ ಆಗಿತ್ತು, ವಿಶ್ವದೆಲ್ಲೆಡೆ ಸೂಪರ್ ಹಿಟ್ ಸಿನಿಮಾ ಅಂತ ಅನ್ನಿಸ್ಕೊಂಡಿತ್ತು. ಹಿಂದಿ ಚಲನಚಿತ್ರ ತ್ರೀ ಈಡಿಯಟ್ಸ್ ನಿಮಗೆ ನೆನಪಾಗಿರಬಹುದು. ಈ ಸಿನಿಮಾಕ್ಕೆ ಸ್ಫೂರ್ತಿಯಾಗಿದ್ದೇ ಈ Sonam Wangchuk ಅವರು. ಉನ್ನತ ವ್ಯಾಸಂಗದ ನಂತರ ದೊಡ್ಡ ಸಂಬಳದ ಹುದ್ದೆಗೆ ಹೋಗದೆ ತಾವಿರೋ ಲಡಾಖ್ನಲ್ಲೇ ಉಳಿದುಕೊಂಡು ಅನೇಕ ಸಂಶೋಧನೆಗಳನ್ನ ಮಾಡಿ ಆ ಯಶಸ್ವಿ ಸಂಶೋಧನೆಗಳಿಗೆ ಪೇಟೆಂಟ್ ಅನ್ನ ಪಡೆದುಕೊಂಡಿದ್ದಾರೆ. ಯಶಸ್ಸಿನ ಹಿಂದೆ ಓಡಬೇಡ, ಪರಿಶ್ರಮ ಹಾಗೆ ಜ್ಞಾನ ಸಂಪಾದನೆಯ ಹಿಂದೆ ಓಡು, ಆಗ ಯಶಸ್ಸು ತಾನೇ ತಾನಾಗಿ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ ಅಂತ ಧ್ಯೇಯ ವಾಕ್ಯವನ್ನ ಇಟ್ಕೊಂಡಿದ್ದಂತವರು. ಅವರ ಜೀವನವೇ ತ್ರೀ ಈಡಿಯಟ್ಸ್ ಕಥೆಯ ಹೀರೋ ರಂಚೋಡ್ ದಾಸ್ ಶ್ಯಾಮಲ್ ದಾಸ್ ಚಾಂಚಡ್ ಅನ್ನೋ ಪಾತ್ರಕ್ಕೆ ಪ್ರೇರಣೆ ಅಂತ ಹೇಳ್ತಾರೆ. Sonam Wangchuk Ladakh ಮೂಲದ ಇಂಜಿನಿಯರ್, ಶಿಕ್ಷಣ ತಜ್ಞ, ಪರಿಸರ ಹೋರಾಟಗಾರ. ಬಾಲ್ಯದಿಂದಲೇ Ladakh ಪ್ರದೇಶದಲ್ಲಿ ಜನರು ಎದುರಿಸ್ತಾ ಇರೋ ಕಷ್ಟಗಳನ್ನ ನೋಡಿ ಅದಕ್ಕೆ ಪರಿಹಾರ ಹುಡುಕೋ ಕನಸು ಇವರಲ್ಲಿ ಹುಟ್ಕೊಳ್ತೆ. ಇವರೇ Students Educational and Cultural Movement of Ladakh ಅಂತಂದ್ರೆ S E C M O L ಅನ್ನೋ ಸಂಸ್ಥೆಯನ್ನ ಶುರು ಮಾಡ್ತಾರೆ. ಇದರ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲಿ ಕಲಿಯೋ ರೀತಿಯಲ್ಲಿ ಶಿಕ್ಷಣ ಕೊಡೋ ಕೆಲಸವನ್ನ ಮಾಡಿದ್ದಾರೆ. ಐಸ್ ಟೂಪಾ ಅನ್ನೋ ಹಿಮವನ್ನ ಕಲೆ ಹಾಕಿ ಬೇಸಿಗೆಯಲ್ಲಿ ನೀರಿನ ಕೊರತೆಯನ್ನ ಯಾವ ರೀತಿಯಾಗಿ ತೀರಿಸ್ಕೊಳ್ಬಹುದು ಅನ್ನೋ ಪರಿಹಾರವನ್ನ ಕಂಡು ಹಿಡಿದವರು ಇವರೇನೆ. Sonam Wangchuk ಅವರ ಜೀವನವೇ ಒಂದು ರೀತಿ ಪ್ರೇರಣೆಯಾಗಿ ನಿಲ್ಲುತ್ತೆ. ಈಗ ಲಡಾಖ್ನಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆ ಯಾಕೆ, ಅಲ್ಲಿನ ಪರಿಸ್ಥಿತಿಗಳು ಏನು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಡಾಖ್ಗೆ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನ ಸಿಕ್ಕಿತ್ತು. ಅಂದ್ರೆ Ladakh ಈಗ ಜಮ್ಮು ಕಾಶ್ಮೀರದಿಂದ ಬೇರ್ಪಟ್ಟಿತ್ತು. ಆಗ ಮೊದಲಿಗೆ Ladakh ಜನರಿಗೆ ಖುಷಿನೇ ಆಗಿತ್ತು. ಆದ್ರೆ ಬೇಗ ಜನರಿಗೆ ಚಿಂತೆ ಶುರುವಾಗಿದ್ಯಾಕೆ ಗೊತ್ತಾ? ಲಡಾಖ್ಗೆ ತನ್ನದೇ ಶಾಸನ ಸಭೆ ಇಲ್ಲ, ಸ್ವಂತ ಆಡಳಿತ ಶಕ್ತಿ ಇಲ್ಲ ಅನ್ನೋದು.
ಅದರ ಜೊತೆಗೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಅಲ್ಲಿನ ಪರಿಸರ. Ladakh ಬಹಳ ಸೂಕ್ಷ್ಮವಾದ ಪರ್ವತ ಪ್ರದೇಶ. ಇಲ್ಲಿ ಅನಿಯಂತ್ರಿತ ಮೈನಿಂಗ್, ದೊಡ್ಡ ಕಂಪನಿಗಳ ಬಿಸ್ನೆಸ್, ಹೋಟೆಲ್ಗಳು, ಪ್ರವಾಸೋದ್ಯಮ ಹೀಗೆ ಬೆಳೆದ್ರೆ ಪ್ರಕೃತಿ ಹಾಳಾಗಬಹುದು ಅನ್ನೋ ಭೀತಿ ಇದೆ. ಹೀಗಾಗಿ Sonam Wangchuk ಲಡಾಖ್ನ ಪ್ರಕೃತಿಯನ್ನ, ಸಂಸ್ಕೃತಿಯನ್ನ, ಜನರ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೋರಾಟವನ್ನ ಶುರು ಮಾಡಿದ್ದು. ಅವರು ಭಾರತ ಸಂವಿಧಾನದ ಆರನೇ ತಿದ್ದುಪಡಿಯ ಅಡಿಯಲ್ಲಿ ಲಡಾಖ್ಗೆ ವಿಶೇಷ ರಕ್ಷಣೆಯ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಂದ್ರೆ ಸ್ಥಳೀಯ ಜನರ ಹಕ್ಕುಗಳು, ಭೂಮಿ, ಉದ್ಯೋಗ, ಜಲ, ಅರಣ್ಯ ಇವೆಲ್ಲವನ್ನ ಸ್ಥಳೀಯ ಮಂಡಳಿಯ ನಿಯಂತ್ರಣಕ್ಕೆ ಕೊಡಬೇಕು ಅನ್ನೋದು. ಇದಕ್ಕಾಗಿ ಅವರು ಉಪವಾಸ ಸತ್ಯಾಗ್ರಹವನ್ನ ಹಿಮದ ನಡುವೆನೇ ಧರಣಿಯನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. Ladakh ಜನರು ಕೂಡ ಇವರ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈಗ ವಾಂಗ್ಚುಕ್ ಹೋರಾಟದ ಮುಖ್ಯ ಸಂದೇಶ ಏನು ಅಂತಂದ್ರೆ, Ladakh ಜನರು ತಮ್ಮ ಭೂಮಿ ಹಾಗೆ ಅವರ ಜೀವನ ಶೈಲಿಯ ಮೇಲೆ ಹಕ್ಕನ್ನ ಹೊಂದಿರಬೇಕು. ಪ್ರಕೃತಿ ಉಳಿಸದೆ ಅಭಿವೃದ್ಧಿ ಅನ್ನೋದು ಸಾಧ್ಯ ಇಲ್ಲ. ಸ್ಥಳೀಯರ ಧ್ವನಿ ಕೇಳದ ಅಭಿವೃದ್ಧಿ ನಿಜವಾದ ಅಭಿವೃದ್ಧಿ ಅಲ್ಲ ಅನ್ನೋದು. ಹೀಗಾಗಿ ಇವತ್ತು Sonam Wangchuk ಕೇವಲ ಪರಿಸರ ಹೋರಾಟಗಾರ ಮಾತ್ರ ಅಲ್ಲ, Ladakh ಜನರ ಹಕ್ಕಿನ ಧ್ವನಿ ಕೂಡ ಆಗಿದ್ದಾರೆ.
They kept us in the state of Jammu and Kashmir, with which we had no relations except for a forceful annexation. Then finally in twenty nineteen, we were made into a union territory, which is a separate entity altogether. We were all very happy at that, but only to realize that it was out of the fry pan into the fire, because we realized that now in this union territory, we have none of the erstwhile rights to vote in an assembly also. So right now, Ladakh has no forum of democracy. And that is why people have been protesting for the last three years with continuous hunger strikes or fasts, and even a march from Leh to Delhi, crossing the treacherous Himalayas, to go to the capital and appeal to the leaders to listen to our appeals for inclusion of Ladakh in sixth schedule and statehood with an assembly where people can govern themselves.
Ladakh ಅಂದ್ರೆ ಭಾರತ, ಚೀನಾ, ಪಾಕಿಸ್ತಾನ ಗಡಿಯಲ್ಲಿರೋ ಒಂದು ಕಠಿಣ ಹವಾಮಾನದ ಪ್ರದೇಶ. ಹಿಮಾಲಯ ಪರ್ವತಗಳ ನಡುವೆ ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಭಾರತಕ್ಕೆ ಇದು ತಂತ್ರಜ್ಞಾನದ ದೃಷ್ಟಿಯಿಂದ ಬಹಳ ಮುಖ್ಯವಾದ ಪ್ರದೇಶ. ಯಾಕಂದ್ರೆ ಇಲ್ಲಿ ನಮ್ಮ ಸೇನೆ ಗಡಿಗಳನ್ನ ಕಾಪಾಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರ ರಾಜ್ಯವನ್ನ ಎರಡು ಭಾಗಗಳಾಗಿ ವಿಭಜನೆ ಮಾಡಲಾಯಿತು. ಒಂದು ಭಾಗ ಜಮ್ಮು ಕಾಶ್ಮೀರ ಯೂನಿಯನ್ ಟೆರಿಟರಿ ಆಗಿದ್ದು, ಇನ್ನೊಂದು ಭಾಗ Ladakh ಯೂನಿಯನ್ ಟೆರಿಟರಿ ಆಯಿತು. ಆದ್ರೆ ಲಡಾಖ್ಗೆ ಸ್ವಂತ ವಿಧಾನಸಭೆ ಕೊಟ್ಟಿಲ್ಲ. ಜನರು ತಮ್ಮ ಸಮಸ್ಯೆಗಳ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ನೇರ ರಾಜಕೀಯ ಶಕ್ತಿಯನ್ನ ಹೊಂದಿಲ್ಲ. ಇದು ಜನರಲ್ಲಿರೋ ಅಸಮಾಧಾನವನ್ನ ಜಾಸ್ತಿ ಮಾಡೋದಕ್ಕೆ ಒಂದು ಮುಖ್ಯವಾದ ಕಾರಣ.
ಅಂದಿನಿಂದ Sonam Wangchuk ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ದೆಹಲಿಯ ಜಂತರ್ ಮಂತರ್ನಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ಅನುಮತಿ ಕೇಳಿದ್ರು, ಆದರೆ ಪರ್ಮಿಷನ್ ಸಿಕ್ಕಿರಲಿಲ್ಲ. ಇದರ ಮಧ್ಯೆ ಸೋನಂ ಪ್ರತ್ಯೇಕ ರಾಜ್ಯಕ್ಕಾಗಿ ಒತ್ತಾಯ ಮಾಡಿ ಕಳೆದ ಹದಿನೈದು ದಿನಗಳಿಂದ ಉಪವಾಸ ಸತ್ಯಾಗ್ರಹವನ್ನ ಮಾಡಿದ್ರು. Sonam Wangchuk ಅವರನ್ನ ಬೆಂಬಲಿಸಿ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು, ಯುವಕರು ಕೂಡ ಬೀದಿಗಿಳಿದ್ರು. ಬಿಜೆಪಿ ಕಚೇರಿಗೆ ಬೆಂಕಿ ಕೂಡ ಇಟ್ರು. ಹಾಗೆ ಸಿಆರ್ಪಿಎಫ್ ವಾಹನಗಳನ್ನ ಸುಟ್ಟು ಹಾಕಿದ್ರು. ಪ್ರತಿಭಟನೆ ಸಾಕಷ್ಟು ಹಿಂಸಾತ್ಮಕ ಸ್ವರೂಪವನ್ನ ಪಡೆದುಕೊಳ್ತು. ಅನೇಕ ಸ್ಥಳಗಳಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ರು. ಸಾರ್ವಜನಿಕರು ಪೊಲೀಸರ ಮಧ್ಯೆ ಘರ್ಷಣೆಗಳಾದ್ವು. ಬೀದಿಯಲ್ಲಿ ಬೆಂಕಿ ಹಚ್ಚುವ ಮೂಲಕ ತಮ್ಮ ಕೋಪವನ್ನ ವ್ಯಕ್ತಪಡಿಸ್ತಾ ಇರೋದನ್ನ ನಾವು ನೋಡಿದ್ವಿ. ಹಾಗೇನೆ ನಾಲ್ಕು ಮಂದಿ ಜೀವ ಕಳೆದುಕೊಂಡಿದ್ದಾರೆ, ಎಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಸೊ Ladakh ರಾಜ್ಯದ ಸ್ಥಾನಮಾನಕ್ಕಾಗಿ ಹೋರಾಟ ಮಾಡ್ತಾ ಇರೋ Sonam Wangchuk ಅವರ ಈ ಹೋರಾಟವನ್ನ Gen Z ಹೋರಾಟ ಅಂತ ಕೂಡ ಅವ್ರು ಕರೆದ್ರು. ಆದ್ರೆ ಹಿಂಸೆಗೆ ಬೇಸತ್ತ ಅವರು ಕಳೆದ ಹದಿನೈದು ದಿನಗಳಿಂದ ನಡೆಸ್ತಾ ಇದ್ದ ಉಪವಾಸ ಸತ್ಯಾಗ್ರಹವನ್ನ ಕೈ ಬಿಟ್ಟಿದ್ದಾರೆ. ಹಾಗೆ ಶಾಂತಿಗಾಗಿ ಆಗ್ರಹ ಮಾಡಿದ್ದಾರೆ. ಸರ್ಕಾರದ ನಿಲುವು ಬಗ್ಗೆ ಹೇಳೋದಾದ್ರೆ, ಕೇಂದ್ರ ಸರ್ಕಾರ ಹೇಳೋದೇನು ಅಂದ್ರೆ, Ladakh ಈಗಾಗಲೇ ಯೂನಿಯನ್ ಟೆರಿಟರಿ ಆಗಿದೆ, ಭದ್ರತೆ, ಅಭಿವೃದ್ಧಿ ಎಲ್ಲವೂ ಕೂಡ ನಾವು ನೋಡ್ಕೊಳ್ತೀವಿ, ಗಡಿ ಪ್ರದೇಶ ಆಗಿರೋದ್ರಿಂದ ಎಚ್ಚರಿಕೆಯಿಂದ ನಡಿಬೇಕು. ಆದ್ರೆ ಭದ್ರತೆ, ಆಡಳಿತ, ಆರ್ಥಿಕ ಸವಾಲುಗಳ ಕಾರಣದಿಂದ ಸರ್ಕಾರ ವಿಳಂಬ ಮಾಡ್ತಾ ಇದೆ. ಹಾಗೆ ಜನರು ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ, ಏನೇ ಆದ್ರೂ ನಮ್ಗೆ ಪ್ರತ್ಯೇಕ ರಾಜ್ಯದ ಸ್ಥಾನಮಾನ ಬೇಕು ಅಂತ. ಸ್ಥಳೀಯರು ಕೇಳ್ತಾ ಇರೋದೇನಂದ್ರೆ, ಅಭಿವೃದ್ಧಿ ಹೆಸರಲ್ಲಿ ನಮ್ಮ ಭೂಮಿ ಹೊರಗಿನ ಕಂಪನಿಗಳಿಗೆ ಕೊಡಬೇಡಿ ಅಂತ, ಹಾಗೆ ನಮ್ಮ ಸಂಸ್ಕೃತಿ ಉಳಿಸಿ, ಉದ್ಯೋಗ ಸೃಷ್ಟಿ ಮಾಡಿ ಅಂತ. ಇನ್ನು ಗಡಿ ಸಮಸ್ಯೆಯ ಒತ್ತಡ ಕೂಡ ಇದೆ ಇಲ್ಲಿ. ಚೀನಾ ಜೊತೆ Ladakh ಗಡಿಯಲ್ಲಿ ತುಂಬಾನೇ ಉದ್ವಿಗ್ನತೆ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಾಲ್ವಾನ್ ಕಣಿವೆಯಲ್ಲಿ ಭಾರತೀಯ ಸೈನಿಕರು ಹುತಾತ್ಮರಾದ ಘಟನೆ ನಿಮಗೆ ನೆನಪಿರಬಹುದು. ಹೀಗಾಗಿ ಜನರಲ್ಲಿ ಭಯ ಕೂಡ ಜಾಸ್ತಿ ಇದೆ. ನಮ್ಮ ಭೂಮಿ ಚೀನಾ ಹಸ್ತಂಗತ ಮಾಡ್ಕೊಳ್ತಾ ಇದೆ, ಆದ್ರೆ ನಾವು ಮಾತಾಡಿಲ್ಲ ಅಂದ್ರೆ ಯಾರು ಕೇಳ್ತಾ ಇಲ್ಲ ಅನ್ನೋ ಆತಂಕ ಕೂಡ ಜನರಿಗಿದೆ. ಲಡಾಖ್ನಲ್ಲಿ ಹೀಗೆ ಭುಗಿಲೆದ್ದ ಹಿಂಸಾಚಾರದ ವಿರುದ್ಧ ಹಾಗೆ ಅಲ್ಲಿನ ಪ್ರತಿಭಟನಾಕಾರರ ವಿರುದ್ಧ ಕೇಂದ್ರ ಗೃಹ ಸಚಿವಾಲಯ ಕಿಡಿಕಾರ್ತಾ ಇದೆ. ಇವಾಗ ಪ್ರತಿಭಟನಾಕಾರರಲ್ಲಿ ಒಬ್ಬರಾಗಿರೋ Sonam Wangchuk ಅವರ S E C M O L ಸಂಸ್ಥೆಗೆ ಬರ್ತಾ ಇದ್ದ ದೇಣಿಗೆಗಳ ಮೇಲೆ ಕಣ್ಣಿಟ್ಟಿದೆ. ಆ ಸಂಸ್ಥೆಯ ಚಟುವಟಿಕೆಗಳು, ದೇಣಿಗೆಗಳು ಎಲ್ಲಿಂದ ಬರ್ತಾ ಇದೆ, ಲಡಾಖ್ನಲ್ಲಿ ನಡೀತಾ ಇರೋ ಹಿಂಸಾಚಾರಕ್ಕೆ ವಿದೇಶಿ ಶಕ್ತಿಗಳ ಕೈವಾಡ ಇದೆಯಾ ಅನ್ನುವಂತಹ ಕೆಲವು ವಿಚಾರಗಳನ್ನ ಪತ್ತೆ ಮಾಡೋದಕ್ಕೆ ಸಿಬಿಐಗೆ ಸೂಚನೆ ಕೊಟ್ಟಿದೆ. ಇದೊಂದು ರೀತಿ ಇವಾಗ ರಾಜಕೀಯ ವಾಗ್ಯುದ್ಧಕ್ಕೂ ಕೂಡ ಕಾರಣವಾಗಿರೋದ್ರಿಂದ ಬಿಜೆಪಿ ಹಾಗೂ ಕಾಂಗ್ರೆಸ್ ಪರಸ್ಪರರ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನ ಮಾಡೋದಕ್ಕೆ ಶುರು ಮಾಡಿವೆ. Ladakh ಹಿಂಸಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕೆಲವು ದಿನಗಳಿಂದ Ladakh ಪ್ರತ್ಯೇಕ ರಾಜ್ಯದ ಸ್ಥಾನಮಾನಕ್ಕೆ ಆಗ್ರಹಿಸಿ ಅಲ್ಲಿನ ವಿಜ್ಞಾನಿ, ಪರಿಸರವಾದಿ Sonam Wangchuk ಅವರ ವಿರುದ್ಧ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿರೋದ್ರಿಂದ ಈಗ ಈ Sonam Wangchuk ಅವರ ಬಗ್ಗೆನೇ ಗೂಗಲ್ನಲ್ಲಿ ಹೆಚ್ಚು ಜನ ಅವ್ರು ಯಾರು ಅಂತ ಹುಡುಕಾಟ ನಡೆಸೋದಕ್ಕೂ ಕೂಡ ಶುರು ಮಾಡಿದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಅವರ ಹಿನ್ನೆಲೆ ಬಗ್ಗೆ, ಹೀಗೆ ಅವರ ಬಗ್ಗೆನೇ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ತುಂಬಾ ಮಂದಿ ಗೂಗಲ್ನಲ್ಲಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಸದ್ಯಕ್ಕಂತೂ ವಾಂಗ್ಚುಕ್ ಟ್ರೆಂಡಿಂಗ್ನಲ್ಲಿದ್ದಾರೆ ಅಂತಾನೆ ಹೇಳಬಹುದು. ಹಾಗೆ ಒಂದು ವಿಚಾರ ಗಮನಿಸಲೇಬೇಕು, ಲಡಾಖ್ನಲ್ಲಿ ಪ್ರತಿಭಟನೆಗಳು ಕೇವಲ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅಲ್ಲ, ಅದು ಅಸ್ತಿತ್ವ, ಹಕ್ಕು ಹಾಗೆ ಭದ್ರತೆಯ ಬಗ್ಗೆ ನಡೀತಾ ಇರೋ ಹೋರಾಟ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಬದಲಾಗುತ್ತೆ, ಸರ್ಕಾರ ಮತ್ತು ಸ್ಥಳೀಯರ ನಡುವಿನ ಸಂವಾದದ ಮೇಲೆ ಇದು ಡಿಪೆಂಡ್ ಆಗಿದೆ. Ladakh ಹಿಮಪರ್ವತಗಳ ನಾಡು, ಸೈನಿಕರ ತ್ಯಾಗದ ನೆಲ, ಸಂಸ್ಕೃತಿಯ ಗಾಢತೆಯ ಕೇಂದ್ರ. ಅಲ್ಲಿ ಜನರ ಧ್ವನಿಯನ್ನ ಕೇಳೋದು, ಅವರ ಹಕ್ಕುಗಳನ್ನ ಕಾಪಾಡೋದು ಸರ್ಕಾರದ ಜವಾಬ್ದಾರಿಯಾಗಿದೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಪ್ರತಿಭಟನೆಗೇನಾದ್ರೂ ಮಣಿಯುತ್ತಾ, ಅವರ ಬೇಡಿಕೆಗಳನ್ನ ಈಡೇರಿಸುತ್ತಾ, ಪರ್ಯಾಯವಾಗಿ ಇನ್ನೇನಾದ್ರೂ ಅವರಿಗೆ ಒಂದು ವ್ಯವಸ್ಥೆಯನ್ನ ಮಾಡುವಂತ ಕೆಲಸವನ್ನ ಮಾಡುತ್ತಾ, ಕಾದು ನೋಡ್ಬೇಕು.
एक प्रेस रिलीज देती है गृह मंत्रालय, भारत जैसे महान बड़े देश का गृह मंत्रालय प्रेस रिलीज देता है जिसमें वो कहते हैं Sonam Wangchuk, Sonam Wangchuk, तीन चार बार Sonam Wangchuk, एक छोटे से इंसान पर वो पूरा दोष मढ़ते हैं। तो ये एक कड़ी का हिस्सा है, ये भी कल का वाला भी एक कड़ी का हिस्सा है। ये कोई डेढ़ महीना पहले शुरू हुआ, जबकि Ladakh के जो चुनाव हैं वो दो महीने में आने वाले थे। ये वही चुनाव है जिसमें लोग मांग कर रहे हैं कि पिछले चुनाव का वादा पूरा कीजिए अगले में जाने से पहले। पिछले चुनाव का वादा था कि आपको छठवें शेड्यूल में लाएंगे, तो अब लोग मांग कर रहे थे इसे पूरा किए बिना हम आपको नहीं जाने देंगे। उनमें से बड़ी आवाज़ मेरी थी, तो मुझ पर उन्होंने निशाना साधा और डेढ़ महीना पहले पहले हमें बताया गया कि आप पर एक एफ आई आर है, वो भी देशद्रोह का है। उसके बाद हमारे विद्यालय की ज़मीन वापस ले जा रहे हैं, ऐसा नोटिस आया। उसके बाद सी बी आई की इंक्वायरी, ये दो हफ्ते पहले की बात है, सी बी आई की, फिर इनकम टैक्स के पता नहीं क्या क्या।